ಇವರು ಅಶ್ರಫ್ ತಾವರ ಕಡನ್ ಅಂತ ಕೇರಳ ಮೂಲದ ಗಲ್ಫ್ ಉದ್ಯಮಿ. ಇವರಿಗಾಗಿದೆ ಮೋಸ ಮಾಡಿ ವಂಚನೆ ಮಾಡಿ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಇವತ್ತು ಇವರನ್ನು ನಾವು ಪ್ರೆಸ್ ಮೀಟಿಗೆ ಕರೆಸಿದ್ದು. ಮೊದಲಾಗಿ ಹನಿ ಟ್ರ್ಯಾಪ್ ಅಂದ್ರೆ ಇವರಿಗೆ ಏನ್ ಮಾಡ್ತಾರೆ ಅಂದ್ರೆ, ಇವರು ಐವತ್ಮೂರು ವರ್ಷ ಕೇರಳದಿಂದ ಮದ್ವೆ ಆಗ್ಲಿಕ್ಕೋಸ್ಕರ, ಇವರಿಗೆ ಆಲ್ರೆಡಿ ಮದ್ವೆ ಆಗಿದೆ, ಮೂರ್ ಮಕ್ಳುಂಟು. ಇವರ ಹೆಂಡತಿಗೆ ಹುಷಾರಿಲ್ಲ, ಹನಿ ಟ್ರ್ಯಾಪ್ ಮಾಡ್ಬೇಕು ಅಂತಲೇ ಕಾಯ್ತಿರುವಂತ ಅವರಿಗೆ ಇವರ ವೀಕ್ನೆಸ್ ಗೊತ್ತಾಗುತ್ತೆ. ಕೇರಳದ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ತೇನೆ ಅಂತ ಹೇಳಿ ಇವರನ್ನು ಮೊದಲಿಗೆ ಕರೆಸ್ತಾರೆ. ಕರೆಸ್ಬಿಟ್ಟು ಸಿಟಿ ಸೆಂಟರ್ ಸಿಟಿ ಸೆಂಟರ್ ಅಂತ ಇವರು ಹೇಳ್ತಾರೆ ಬೆಂಗಳೂರಲ್ಲಿ ಒಂದು ಸಿಟಿ ಸಿಟಿ ಮಾಲ್ ಅಂತ ಮಂಗಳೂರಿಂದ ಅಲ್ಲಿಗೆ ಕರೆಸ್ಬಿಟ್ಟು ಹೆಣ್ಣು ತೋರಿಸ್ತಾರೆ. ಆ ಹೆಣ್ಣಾಗಿದ್ದಾಳೆ ಆಯಿಷಾ ಮಿಶ್ರಿಯಾ ಅಂತ, ಅವಳ ಅಮ್ಮ ಜುಬೈದಾ. ಮತ್ತೆ ಈಗ ಕೇಸಿನ ಕಿಂಗ್ ಪಿನ್ ಆಗಿದ್ದಾರೆ ಶಫಿಯಾ, ಮಾನಿ ಶಫಿಯಾ ಮತ್ತು ಬಶೀರ್, ಮೊಹಮ್ಮದ್ ಬಶೀರ್ ಅಂತ. ಅವನು ಮೂಲತಃ ವಿಟ್ಲದವನು ಮೊಹಮ್ಮದ್ ಬಶೀರ್ ಅಂತ. ಈ ಅಶ್ರಫ್ ಸೌದಿ ಅರೇಬಿಯಾದಲ್ಲಿ ಒಂದು ಗಲ್ಫ್ ಅಲ್ಲಿ ಉದ್ಯಮ ಮಾಡ್ತಾ ಇದ್ದಾರೆ. ಮಂಗಳೂರಿಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತೆ ಈ ಮಾನಿಯ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಮತ್ತೇನ್ ಮಾಡ್ತಾರೆ ಇವರು, ನನಗೆ ಇದು ಕೇರಳ ಮೂಲದ ಹೆಣ್ಣಲ್ಲಲ್ವಾ ಅಂತ ಹೇಳ್ಬಿಟ್ಟು ಇವರು ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಈ ಆಯಿಷಾ ಮಿಶ್ರಿಯಾ, ಬಶೀರ್, ಸೆಫಿಯಾ ಅವರ ಅಮ್ಮ ಜುಬೈದಾ ಇವ್ರು ಏನ್ ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ನೀವು ನನ್ನನ್ನು ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಫೋಟೋಸು ವಿಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಲಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಒಂದು ಕೋಟಿ ರೂಪಾಯಿ ಆಫರ್ ಇಡ್ತಾರೆ ಫಸ್ಟ್ಗೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು ಒಂದು ಕೋಟಿ ಆಫರ್ ಮಾಡ್ತಾನೆ. ಫಸ್ಟಿಗೆ ಇವರನ್ನು ಕರೆಸುವುದು ಇವರೆಲ್ಲಿ ಅಂದ್ರೆ ವಿಟ್ಲಕ್ಕೆ. ವಿಟ್ಲಕ್ಕೆ ಕರೆಸ್ಕೊಂಡು ಇವರು ಅಲ್ಲಿಗೆ ಐದು ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ. ವಿಟ್ಲಕ್ಕೆ ಬಂದ್ಬಿಟ್ಟು ಅಲ್ಲಿ ಆಗಿದೆ ಇವರಿಗೆ ಅವರು ಕೊಡ್ದದ್ದು ಮೊದ್ಲಿಗೆ ಹೊಡಿತಾರೆ. ಇವರ ಕೈಯಲ್ಲಿರುವಂತ ಐದು ಲಕ್ಷ ರೂಪಾಯಿಯನ್ನು ತಗೊಳ್ತಾರೆ. ಅಲ್ಲಿರುವಂತ ಐದು ಜನರಂತೂ ಎಲ್ಲರಿಗೂ ಪೊಲೀಸರಿಗೆ ಇವರು ವಿವರವನ್ನು ತಿಳಿಸಿದ್ದಾರೆ. ನಂತರದಲ್ಲಿ ಇವರು ಹೀಗೆ ಇಪ್ಪತ್ತ ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಯನ್ನು ಆನ್ಲೈನ್ ವಿತ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಬೇರೆ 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 ಅಕೌಂಟ್ ಟ್ರಾನ್ಸ್ಫರ್ ಬೇರೆ ಬೇರೆ ಯಾರು ಕೊಡ್ತಾರೆ, ಈ ಬಶೀರ್, ಮಾನಿ ಶಫಿಯಾ, ಆಯಿಷಾ ಮಿಶ್ರಿಯಾ, ಜುಬೇದಾ ಇವರು ಇವರದ್ದು ಅಕೌಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ನಂಬರ್ ಖಾತೆಗೆ ಇವರು ಹಣ ವರ್ಗಾಯಿಸ್ತಾರೆ. ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ವಿತ್ ಆನ್ಲೈನ್ ಟ್ರಾನ್ಸಾಕ್ಷನ್, ಇಪ್ಪತ್ತು ಲಕ್ಷ ಬೈ ಹ್ಯಾಂಡ್ ಕೊಡ್ತಾರೆ. ನೆಕ್ಸ್ಟ್ ಇವ್ರಿಗೆ ಏನಾಗುತ್ತೆ, ಇದು ನನ್ನನ್ನು ಫ್ರಾಡ್ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೊಂದು ಅರಿವು ಆಗ್ಲಿಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಪುನಃ ಈ ಶೆಫಿ ಏನ್ ಮಾಡ್ತಾಳೆ, ಬೇರೆ ಹೆಸರಲ್ಲಿ ಇವ್ರಿಗೆ ಕಾಲ್ ಮಾಡ್ತಾಳೆ. ಅದೇ ಆಗಿದೆ ಅವಳ ಹೊಸ ಹೆಸರು ಸಬೀನಾ ಬಾನು ಅಂತ. ಈ ಮಾನಿ ಶೆಫಿಯನ ಹೊಸ ಹೆಸರು ಸಬೀನಾ ಬಾನು ಅಂತ. ಅವಳು ಫೋನ್ ಮಾಡಿ ಹೇಳ್ತಾಳೆ, ನಿಮ್ಮನ್ನು ಈಗೀಗೆ ಟ್ರ್ಯಾಪ್ ಮಾಡಿದ್ದಾರೆ, ವಿಷಯ ಈಗೀಗೆ ಅಲ್ಲ, ನಮ್ಗೆ ನೀವು ಇಷ್ಟು ದುಡ್ಡು ಕೊಟ್ಟಿದ್ದೀರಲ್ಲ ಬನ್ನಿ ಅಂತ ಹೇಳಿ ಇವರನ್ನು ಕರೆಸ್ಕೊಳ್ತಾರೆ, ನಿಮ್ಮ ವಿಡಿಯೋ ಏನುಂಟು ತೋರಿಸ್ತೇನೆ ಅಂತ. ಅವಾಗ ಇವರಲ್ಲಿಗೆ ಹೋದಾಗ ಪುನಃ ಇವ್ಳು ಏನ್ ಮಾಡ್ತಾಳೆ, ನಾನೇ ಇವ್ರು ಹೋದ ತಕ್ಷಣ ಇವ್ರಿಗೆ ಗೊತ್ತಾಗುತ್ತೆ ಇದು ಮಾಣಿ ಶಫಿಯಾನೇ, ಇವಳು ಸಬೀನಾ ಬಾನು ಅಲ್ಲ ಅಂತ. ಇವಳು ಇವರಿಗೆ ಸಬೀನಾ ಬಾನು ಎನ್ನುವ ಹೆಸರಲ್ಲಿ ಕರೆಸ್ತಾಳೆ. ಕರೆಸಿದ ನಂತರ ಇವ್ರೇನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಪುನಃ ವಾಪಸ್ ಇವ್ರು ಕೇರಳಕ್ಕೆ ಹೋಗ್ತಾರೆ. ಕೇರಳಕ್ಕೆ ಹೋದಾಗ ಅವಳು ಪುನಃ ಡಿಮ್ಯಾಂಡ್ ಮಾಡ್ತಾಳೆ. ಅವಳೊಂದು ಅಕೌಂಟ್ ಕಳಿಸ್ತಾಳೆ, ಜಾನ್ವಿ ರಾಜ್ ಅನ್ನೋ ಅಕೌಂಟ್, ಮತ್ತೆ ಶಬೀನಾ ಬಾನು ಅಂತ. ಅದಕ್ಕೆ ನಾಲ್ಕೂವರೆ ಲಕ್ಷ ರೂಪಾಯಿ ಇವ್ರು ಇಡ್ತಾರೆ. ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ, ಈ ನನ್ನ ಫೋಟೋಸು ವಿಡಿಯೋಸು ಎಲ್ಲಿಯಾದ್ರೂ ಲೀಕ್ ಆಗುತ್ತೆ ಅಂತ ಭಯದಲ್ಲಿ ಈ ಒಂದು ವರ್ಷನೂ ಸುಮ್ಮನೆ ಇರ್ತಾರೆ. ಒಂದು ಬಿಫೋರ್ ಒನ್ ಮಂತ್ಗಿಂತ ಮುಂಚೆ ಪುತ್ತೂರಿಗೆ ಬರ್ತಾರೆ. ಪುತ್ತೂರಿಗೆ ಬಂದ್ಬಿಟ್ಟು ಸಂಪ್ಯ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಅಂದ್ರೆ ಒಂದು ಎನ್ ಸಿ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇವರನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಹೊರಗಡೆಯಿಂದ ಬಶೀರ್ನ ಪರವಾಗಿ ಒಬ್ರು ಬರ್ತಾರೆ. ಒಬ್ರು ಅಂದ್ರೆ ತುಂಬಾ ಜನ ಅಲ್ಲಿದ್ದು ಕಮ್ಯುನಿಟಿ ಸ್ವಲ್ಪ ಲೀಡರ್ಸ್ಗಳು ಬಂದ್ಬಿಟ್ಟು ಹೇಳ್ತಾರೆ, ಇಲ್ಲ ನೀವು ಕೇಸ್ ಕೊಡ್ಬೇಡಿ, ನಾವು ಇದನ್ನು ಮಾತುಕತೆ ಮುಖಾಂತರ ವಿಚಾರಿಸಿ ತಿಳಿಸ್ತೇವೆ, ಇದೊಬ್ರದ್ದು ಮಾನ ಮರ್ಯಾದೆ ಪ್ರಶ್ನೆ ಅಲ್ಲ ಅಂತ ಇವರಿಗೆ ಭಯಪಡಿಸ್ತಾರೆ. ಯಾರಂದ್ರೆ ಹೊರಗಡೆಯಿಂದ ಬಂದ ಜನ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಯಾರು ಅಂತ ಹೇಳಿದ್ದೀನಿ ನಾನು ಅವ್ರ ಜೊತೆನೆ. ಬಂದ್ಬಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅನ್ನೋ ಪ್ರೆಷರ್ ಮಾರ್ನಿಂಗ್ ನೈನ್ ಇಂದ ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ತನಕ ಸೆವೆನ್ ಓ ಕ್ಲಾಕ್ ತನಕ ಇವರಿಗೆ ಪ್ರೆಷರ್ ಹಾಕ್ತಾರೆ, ಎಫ್ ಐ ಆರ್ ಮಾಡುವಂತ ಕೇಸನ್ನು ಹಿಂದ್ ತಗೊಳ್ಳಿ ಅಂತ. ಆ ಪ್ರೆಷರ್ ಇದು ಯಾರ್ಯಾರ ಹೆಸರು ಅಂತ ನಾನು ಇವಾಗ ಮೀಡಿಯಾ ಮುಂದೆ ಹೇಳಲಿಕ್ಕೆ ಆಗುದಿಲ್ಲ. ಪೊಲೀಸ್ನವ್ರ ಹತ್ರ ಈ ವಿಷಯ ಹೇಳು ಅಂತ ಹೇಳಿದೀವಿ. ನಂತರ ಏನ್ ಮಾಡ್ತಾರೆ ಅಂದ್ರೆ ಇವರು ಹೋಗ್ತಾರೆ, ಆಯ್ತು ಅಂತ ಹೇಳಿಬಿಟ್ಟು ಹೋಗ್ತಾರೆ. ಹೋಗ್ಬಿಟ್ಟು ಹದಿನೈದು ದಿವಸ ಬಿಟ್ಟು ಈ ಶಫಿಯಾ ಮತ್ತೆ ಈ ಬಶೀರ್ ಏನ್ ಮಾಡ್ತಾರೆ ಅಂದ್ರೆ ಇವರ ಹೆಂಡತಿಗೆ ವಿಡಿಯೋಸ್ ಕಳಿಸ್ತಾರೆ. ಇವರ ವಿಡಿಯೋ ಅಲ್ಲ, ಬೇರೆ ಒಂದು ಖಾಸಗಿ ವಿಡಿಯೋ, ಬೇರೆ ಯಾರ್ದೋ ಇಟ್ಟಂತ ಖಾಸಗಿ ವಿಡಿಯೋನ ಕಳಿಸ್ಬಿಟ್ಟು, ಮೊದ್ಲಿಗೆ ಇದು ನಿಮ್ಮ ವಿಡಿಯೋ ಬಂದ, ಈಗ ಬಂದದ್ದು ಈ ವಿಡಿಯೋ, ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ ವಿಡಿಯೋ ಬರುತ್ತೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅವಾಗ ಇವರು ಇವರಿಗೆ ಕಾಲ್ ಮಾಡಿ ಹೆಂಡತಿ ಹೇಳ್ತಾರೆ, ಈ ರೀತಿ ವಿಡಿಯೋ ನಿಮ್ದು ಬಂದಿದೆ, ನೀವೇನ್ ಮಾಡಿ ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಏನಾದ್ರೂ ಮಾಡಿ, ಇಲ್ಲ ಅಂದ್ರೆ ನಮ್ಗೆ ಹೆಣ್ಮಕ್ಳುಂಟು, ನಮ್ದು ಲೀಕ್ ಆದ್ರೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಗಿದೆ ಇವರು ಆ ವಿಟ್ಲ ಕಡಂಬಿನ ಅವನ ಮನೆಗೆ ಅಡ್ರೆಸ್ ಅನ್ನು ಹುಡುಕೊಂಡು ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡುದು. ವಿಟ್ಲ ಠಾಣೆಯಲ್ಲಿ ಕಳೆದ ಶುಕ್ರವಾರ ಹನ್ನೆರಡು ಟ್ವೆಲ್ ಫೋರ್ಟಿ ಫೈವ್ ಏನೋ ರಾತ್ರಿ ಎಫ್ I R ಆಗಿದೆ. ಈ ಎಫ್ I R ಆಗ್ಲಿಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇಲ್ಲಿದ್ದು ಉನ್ನತಾಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸ್ಬೇಕು, ಯಾಕಂದ್ರೆ ಅವರ ಮುಖಾಂತರನೇ ನಾವು ಎಫ್ I R ಮಾಡಿಸಿದ್ದು. ಆದ್ರೆ ಇವಾಗ ಒಬ್ ಈ ಎಂಟು ದಿವಸದಲ್ಲಿ ಯಾರದ್ದು ಒಂದು ಬಂಧನ ಆಗ್ಲಿಲ್ಲ, ಅದು ಬೇಸರದ ಸಂಗತಿ. ಯಾರೊಬ್ರನ್ನು ಈ ವಿಟ್ಲ ಠಾಣೆಗೆ ಕಳೆದ ಶುಕ್ರವಾರದಿಂದ ಈ ಶುಕ್ರವಾರದ ತನಕನೂ ಈ ಸಂತ್ರಸ್ತರು ಹೋಗ್ತಾನೆ ಇದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಏಳು ಗಂಟೆ ತನಕ, ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ, ಏಳು ಗಂಟೆ ತನಕ ಅಲ್ಲೇ ಇದ್ದಾರೆ. ಆದ್ರೆ ಅಪರಾಧಿಗಳು ಅವರಷ್ಟಕ್ಕೆ ಕಾಲ್ ಮಾಡ್ತಾರೆ, ಬೇರೆಯವರಿಂದ ಮಾಡಿಸ್ತಾರೆ. ನಿನ್ನೆ ಮೂರ್ನಾಲ್ಕು ಜನರದ್ದು ಎನ್ ಸಿ ಆಗಿದೆ ಬಂಟ್ವಾಳ ಠಾಣೆಯಲ್ಲಿ. ಯಾಕಂದ್ರೆ ಆ ಜೂರಿಸ್ಟಿಕ್ಷನ್ ಅಲ್ಲೇ ಕಂಪ್ಲೇಂಟ್ ಕೊಡ್ಬೇಕು ಅಂತ ವಿಟ್ಲದವರು ಹೇಳುದ್ರಿಂದ ನಾವು ಅಲ್ಲೇ ಕಂಪ್ಲೇಂಟ್ ಇವ್ರ ಹತ್ರ ಕೊಡಿಸ್ತೇವೆ.
ಬೇರೆ ಬೇರೆ ಕಡೆಯಿಂದ ಕಾಲ್ ಬರುತ್ತೆ. ಇಲ್ಲಿ ನಮ್ದೇ ಮಂಗಳೂರು ಭಾಗದವರು ಕಾಲ್ ಮಾಡಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಕೇಸನ್ನು ನೀವು ವಾಪಸ್ ತಗೊಳ್ಳಿ, ಇದರಲ್ಲಿರುವಂತಹ ಒಬ್ರು ಹೇಳ್ತಾರೆ ಇಬ್ರನ್ನು ಕೈ ಬಿಡಿ ಅಂತ, ಮತ್ತೊಬ್ರು ಹೇಳ್ತಾರೆ ಇನ್ನೊಬ್ರನ್ನು ಕೈ ಬಿಡಿ ಅಂತ ಹೇಳಿ ಬೆದರಿಕೆ ಹಾಕಿಸ್ತಿದ್ದಾರೆ. ಇನ್ನು ಮೊನ್ನೆ ಒಬ್ಬ ಮುಸ್ತಫಾ ಅಂತ ಒಬ್ರು ಕಾಲ್ ಮಾಡ್ತಾನೆ, ಅವನು ಹೇಳ್ತಾನೆ ನೀನ್ ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಿನ್ನನ್ನು ಹೊರಗಡೆ ನೋಡ್ಕೊಳ್ತೀನಿ, ನಿನ್ನ ಲಾಯರ್ ಯಾರು ಅವರನ್ನು ಹೊರಗಡೆ ನೋಡ್ಕೊಳ್ತೀನಿ. ಈ ರೀತಿ ಬೆದರಿಕೆ ಕರೆ ಬರೋದ್ರಿಂದ ನಿನ್ನೆ ನಾನು ಬಂಟ್ವಾಳದಲ್ಲಿ ಒಂದು ಎಲ್ ಸಿ ಮಾಡಿಸ್ತೇನೆ. ಇವಾಗ ಬೇ ನಾನೇ ನನ್ನ ಕಾಳಜಿ ಏನಂದ್ರೆ, ಈ ಅಶ್ರಫ್ ಇವತ್ತು ಪ್ರೆಸ್ ಮೀಟ್ ಕುತ್ಕೊಳ್ತಾ ಇರ್ಲಿಲ್ಲ. ಯಾಕಂದ್ರೆ ಅವರೊಬ್ರು ಪೊಲಿಟಿಷಿಯನ್ ಪರ್ಸನ್ ಅಲ್ಲಿ ತುಂಬಾ ಸೋಷಿಯಲ್ ವರ್ಕರ್. ಅವ್ರಿಗೆ ಇವತ್ತು ನಾನ್ ಪ್ರೆಸ್ ಮೀಟ್ಗೆ ಕುತ್ಕೊಳ್ಳೋದಿಲ್ಲ, ಯಾಕಂದ್ರೆ ನಂದು ಎಲ್ಲಿಯಾದ್ರೂ ಮುಖ ರಿವೀಲ್ ಆಗುತ್ತೆ, ನಂದು ರೆಪ್ಯುಟೇಷನ್ ಪ್ರಶ್ನೆ, ನನ್ನ ಮನೆಗೆ ಗೊತ್ತಾಗುತ್ತೆ, ಹೀಗೆ ಎಂದು ಭಯಪಟ್ಟಿದ್ರು. ನಾವು ಇವರನ್ನು ಸಮಾಧಾನ ಮಾಡಿ ಇವರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳೋ ಒಂದೇ ಒಂದು ದೃಷ್ಟಿಕೋನದಿಂದ ಇಲ್ಲಿ ಕುತ್ಕೊಳ್ಳಿಸಿದೀವಿ. ಈ ಹನಿ ಟ್ರ್ಯಾಪ್ ಅನ್ನೋ ಪ್ರಕರಣ ಇವರ ಕೇಸ್ ಅಂತಲ್ಲ, ಕಾರ್ಕಳದಲ್ಲಿ ಮೂರು ದಿವಸಕ್ಕಿಂತ ಮುಂಚೆ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಳ್ತಾನೆ ಹನಿ ಟ್ರ್ಯಾಪ್ ವಿಷಯದಲ್ಲಿ. ಈ ಒಂದು ಗ್ಯಾಂಗಿನ ಒಂದು ಮೊನ್ನೆ ಮೊದ್ಲೆಲ್ಲ ಏನ್ ಮಾಡ್ತಿದ್ರು, ಸುಲಿಗೆ ಮಾಡ್ತಿದ್ರು, ಮನೆಗೆ ಹೋಗಿ ಕಳ್ತನ ಮಾಡ್ತಿದ್ರು. ಇವಾಗ ಹಾಗೇನಿಲ್ಲ, ಇವರಿಗಿರುವಂತ ವೀಕ್ನೆಸ್ ಹೆಣ್ಣು, ಹೆಣ್ಣನ್ನು ಇಟ್ಕೊಳ್ತಾ ಇದ್ದಾರೆ. ಈ ಸಣ್ಣ ಸಣ್ಣ ಏನಾದ್ರೂ ರೂಪಾಯಿಗಳನ್ನು ಕೊಟ್ರೆ ಹೆಣ್ಣು ಮಕ್ಕಳು ಅದಕ್ಕೆ ಬಾಗ್ತಾರೆ. ಈ ಟೀಮ್ ಏನ್ ಮಾಡ್ತಾ ಉಂಟು ಅಂತ ಹೇಳಿದ್ರೆ ಸುಲಿಗೆ ಮಾಡ್ತಾರೆ. ಇವ್ರದ್ದು ಮೈನ್ ವೀಕ್ನೆಸ್ ಕೇಸ್ ಕೊಡುದಿಲ್ಲ ಯಾರು. ಈ ಶೆಫಿಯಾ ಟೂ ತೌಸಂಡ್ ಟೆನ್ ಇಂದ ಹಿಡಿದು ಇಲ್ಲಿ ತನಕ ಮಾಡ್ತಾ ಇರೋ ಕೆಲಸನೇ ಇಷ್ಟು. ಯಾರು ಇವಳ ಹಿಂದೆನೆ ಒಂದು ರೂಪಾಯಿನೂ ಹೋಗ್ಬಿಟ್ಟು ಹೀಗೀಗೆ ವಿಷಯ ಅಂದ್ರೆ ಇವಳ ಹತ್ರ ಕೇಳಲೂ ಇಲ್ಲ. ಈ ಬಶೀರ್ ಅನ್ನೋ ಒಂದು ಎಫ್ ಐ ಆರ್ ಆಗಿದೆ ಆಲ್ರೆಡಿ ಮಡಿಕೇರಿಯಲ್ಲಿ, ಒಬ್ಬ ಮಿಲಿಟರಿ ಆರ್ಮಿದ್ದು, ಇವನೇ ಮೈನ್ ಅಕ್ಯೂಸ್ಡ್. ಆ ಎಫ್ I R copy collect ಮಾಡ್ಲಿಕ್ಕೆ ಹೇಳಿದ್ದೀನಿ ಮಡಿಕೇರಿಯಿಂದ, ಅದು ಇನ್ನೂ ಸಿಗ್ಲಿಲ್ಲ. ಮಿಲಿಟರಿ ಆರ್ಮಿಗೆ ಹನಿ ಟ್ರ್ಯಾಪ್ ಮಾಡಿದಂತ ಕಿಂಗ್ ಪಿನ್ ಇದೇ ಬಶೀರ್ ಕಡಂಬು ಅಂತ ಇವನಾಗಿದೆ. ಇಷ್ಟು ಈ ಏಳು ಜನರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ, ನಾವು ವಿಟ್ಲದಲ್ಲಿ ಮಾಡಿದೀವಿ, ಇನ್ನೂ ಅರೆಸ್ಟ್ ಆಗ್ಲಿಲ್ಲ. ಅದು ನಮ್ದು ಬೇಸರದ ಸಂಗತಿ. ಉನ್ನತ ಅಧಿಕಾರಿಗಳದ್ದು ಏನು ಪ್ರಾಬ್ಲಮ್ ಇಲ್ಲ, ಅವ್ರೇನ್ ಮಾಡಿದ್ದಾರೆ ನಮ್ಗೆ ಬೇಕಾದ ಹಾಗೆ ಆ, ಮಾಡ್ತೀನಿ ಮೇಡಮ್ ಅಂತ ಚೆನ್ನಾಗಿದ್ದಾರೆ. ಆದ್ರೆ ಈ ವಿಟ್ಲ ಠಾಣೆಯಲ್ಲಿ ಏನಾಗ್ತಾ ಉಂಟು ಅಂತ ಅದ್ ನಮ್ಗೆ ಗೊತ್ತಿಲ್ಲ, ನಾವ್ ಹೇಳಲಿಕ್ಕೂ ಆಗೋದಿಲ್ಲ. ಇವ್ರೇನ್ ಮಾಡ್ತಿದ್ರು, ಒಂದು ವಾರದಿಂದ ಇವರನ್ನೇ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ವಾರದಿಂದ ಅಲ್ಲಿ ಅಲ್ದಾಡ್ತಿದೀವಿ. ನೀವು ಅಲ್ಲಿ C C T V footage ತಗೊಂಡ್ರೆ ಗೊತ್ತಾಗ್ಬೋದು. ಮಾರ್ನಿಂಗ್ ನೈನ್ ಇಂದ ಸಂಜೆ ಏಳರ ಗಂಟೆ ತನಕ ಅಲ್ಲೇ ಕುತ್ಕೊಳ್ತಾ ಇದ್ದಾರೆ. ನಮ್ದೊಂದು ಕಾಳಜಿ ಏನಂದ್ರೆ, ಮಾಧ್ಯಮ ಮಿತ್ರರಲ್ಲಿ ಒಂದು ಕೇಳ್ಕೊಳ್ಳೋದು, ಸೂಕ್ತವಾದ ಕ್ರಮ ಆಗ್ಬೇಕು, ಸರ್ಕಾರ ಇದರ ವಿರುದ್ಧ ಒಂದು ಕ್ರಮ ಕೈಗೊಳ್ಬೇಕು. ಮುಮ್ತಾಜ್ ಅಲಿ ಪ್ರಕರಣ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಮುಮ್ತಾಜ್ ಅಲಿ ಕೂಡ ಇದೇ ರೀತಿ ಟ್ರಾಪಿಗೆ ಬಿದ್ದವರಾಗಿದೆ. ಇನ್ನೊಂದು ಮುಮ್ತಾಜ್ ಅಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ಬಾರ್ದು, ಅಷ್ಟೇ ಇರುದು. ಯಾರಿಗೂ ಈ ರೀತಿಯಾದ ಅನ್ಯಾಯ ಮಾಡಬಾರ್ದು. ಹನಿ ಟ್ರ್ಯಾಪ್, ಈ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೀನಿ ಅಂತ ಹೇಳಿ ನಲ್ವತ್ತು ಲಕ್ಷ ರೂಪಾಯಿ ಕಿತ್ಕೊಳ್ಳುವುದಂದ್ರೆ ಅದು ಸಣ್ಣ ವಿಷಯನಲ್ಲ.
ಅದು ಪ್ರೂಫ್ ಎಲ್ಲಾನು ಈ ಸ್ಟೇಟ್ಮೆಂಟ್, ಅಕೌಂಟ್ ಟ್ರಾನ್ಸ್ಫರ್ ಎಲ್ಲಾ ಡೀಟೇಲ್ಸ್ ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಪೊಲೀಸ್ನವ್ರು ಹೇಳ್ತಾರೆ ಆ ಏಳು ಜನ ಇವಾಗ ಇಲ್ಲ, ನೋಟಿಸ್ ಇಶ್ಯೂ ಮಾಡ್ತೀನಿ, ನೋಟಿಸ್ ಇಶ್ಯೂ ಮಾಡಿ ನಾವು ಬಂಧಿಸ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ಆದ್ರೆ ಇಷ್ಟು ಹೊತ್ತು ತಗೊಳ್ಳುದಂದ್ರೆ ಇವರಿಗೆ ಬೆದರಿಕೆ ಕರೆಗಳು ಬರ್ತಾ ಉಂಟು. ಇವರ ಜೀವ ರಕ್ಷಣೆಗೂ ನಾವು ಕೋರಿದೀವಿ. ನಾವು ಸೆಕ್ಷನ್ ಹಾಕಿ ಇವರ ಜೀವ ರಕ್ಷಣೆಗೆ ಕೋರಿನೇ ಮೊದಲು ಎಫ್ I R ದಾಖಲೆ ಮಾಡ್ಕೊಳ್ಳುವಂಥದ್ದು. ಅದಕ್ಕೆ ನಿಮ್ಮಲ್ಲಿ ನೆರೆದಿರುವವರು ಏನು ಅಂದ್ರೆ, ಇವರಿಗೆ ನ್ಯಾಯ ಕೊಡಿಸುವಲ್ಲಿ ನೀವು ನನ್ನ ಜೊತೆ ಕೈ ಜೋಡಿಸ್ಬೇಕು. ಇವರೊಬ್ರೇ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಈ ಕಾರ್ಯ ನಡೀತಿರುವುದು ಇವರೊಬ್ಬರಿಂದಲೇ ಅಲ್ಲ. ಎಷ್ಟೋ ಗ್ಯಾಂಗ್ಗಳು ಇಂಥವರನ್ನು ಒಬ್ಬರನ್ನು ಇಟ್ಕೊಂಡು ಮರ್ಯಾದೆಗೋಸ್ಕರ ಹಿಂದೆ ಸರಿಯುವವರನ್ನು ಮೈಂಡ್ ಪಾಯಿಂಟ್ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಂದು ಮುಮ್ತಾಜಲ್ಲಿ ಇಲ್ಲಿ ಹುಟ್ಟಬಾರ್ದು. ಹೀಗೆ ನೀವು ಇವಾಗ ಕಾರ್ಕಳದಲ್ಲಿ ಒಬ್ರು ಒಬ್ನ ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಒಂದು three four days before I think. ಅವನ ಅವನ ಅಮ್ಮ ಬರುವುದಾದ್ರೆ ನಂದು ಉಚಿತ ಕಾನೂನಿನ ನೆರವು. ಯಾರ್ ಬೇಕಾದ್ರೂ ಈ ಕೇಸಲ್ಲಿ ಬಂದ್ರೆ ನಾನು ಉಚಿತವಾಗಿ ಕೇಸ್ ತಗೊಂಡು ಅವರಿಗೆ ನಾನು ಹ್ಯಾಂಡಲ್ ಮಾಡ್ತೀನಿ ಈ ಕೇಸನ್ನು. ಅದು ಎಷ್ಟೇ ಬೆದರಿಕೆ ಕಾರ್ಯ ಬರ್ಲಿ ಅಥವಾ ಯಾರೇ ಇದ್ರೆ ಇರ್ಲಿ, ಕಮ್ಯುನಿಟಿ ಲೀಡರ್ಸ್ ಯಾರೇ ಬಂದ್ರು ಈ ಕೇಸನ್ನು ಎಂಡ್ ಮಾಡದೆ ನಾನು ಬಿಡುದಿಲ್ಲ. ನಿಮ್ಮ ಮಾಧ್ಯಮದವರ ಹತ್ರ ನಾವೇನ್ ಕೇಳ್ಕೊಳ್ಳೋದಂದ್ರೆ ಒಂದೇ, ಈ ಕೇರಳದ ಮೂಲದವರು ಇಲ್ಲಿಗೆ ಬಂದು ಇವರಿಗೆ ಭಾಷೆ ಬರುದಿಲ್ಲ, ಕನ್ನಡ, ಸ್ಥಳಗಳನ್ನು ಗುರುತಿಸ್ಲಿಕ್ಕೂ ಆಗುದಿಲ್ಲ. ಅವರು ಪಾಪ ನಿನ್ನೆ ಮಹಜರಿಗೆ ಒಂದು ಕಡೆ ಕರ್ಕೊಂಡು ಹೋಗಿದ್ದಾರೆ, ಒಂದು ವಾರದಿಂದ ಹೋಗಿ ಹೋಗಿ ಅವ್ರಿಗೆ ಸ್ಥಳ ಗುರುತಿಸ್ಲಿಕ್ಕೋಸ್ಕರ ತುಂಬಾ ಕಷ್ಟ ಆಗ್ತಾ ಇತ್ತು. ಇಂಥವರನ್ನು ನೀವು ಕೈ ಬಿಡಬಾರ್ದು, ಒಂದು ನ್ಯಾಯ ದೊರಕಿಸಿಕೊಡ್ಬೇಕು. ಸರ್ಕಾರ ಈ ಹನಿ ಟ್ರಾಪಿನ ವಿರುದ್ಧ ಏನ್ ಮಾಡ್ಬೇಕು ಅಂದ್ರೆ ಕಠಿಣವಾದ ಕ್ರಮ. ಖಾಲಿ ಕ್ರಮ ಕೈಗೊಂಡ್ರೆ ಸಾಕಾಗೋದಿಲ್ಲ, ಇದು ಎಲ್ರಿಗೂ ಒಂದು ಪಾಠ ಆಗ್ಬೇಕು. ಇನ್ನು ಹನಿ ಟ್ರಾಪ್ ಅನ್ನೋ ಹೆಸರು ಕೇಳಿದ್ರೆ ದಕ್ಷಿಣ ಕನ್ನಡ ಬೆಚ್ಚಿ ಬೀಳ್ಬೇಕು. ಎಷ್ಟೋ ಪ್ರಕರಣಗಳುಂಟು. ಯಾರ್ಯಾರು ಈ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇರೋದಂದ್ರೆ, ಈ ಮರ್ಯಾದೆಗೆ ಅಂಜಿ ಯಾರೆಲ್ಲ ಹಿಂದೆ ಇದ್ದೀರಾ, ಕೇಸ್ ಕೊಡ್ಬಾರ್ದು ಅಥವಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತ ಯಾರೆಲ್ಲ ಹಿಂದೆ ಸರಿದಿದ್ದೀರಾ ಅವರಿಗೆ ನನ್ನ ನಂಬರ್ ಅನ್ನು ಕೊಡ್ತೀನಿ, ಉಚಿತವಾಗಿ ಕಾನೂನು ನೆರವನ್ನು ನಾನು ನೀಡ್ತೀನಿ ಈ ಕೇಸಿನಲ್ಲಿ. ಆದ್ರೆ
ಅಷ್ಟು ದೊಡ್ಡ ಸಂಕಟದಲ್ಲಿ ಯಾಕೆ ಸಿಕ್ಕೊಂಡಿದ್ದು ಅಂತ.
ಏನಂತ
ಅರವತ್ತು ಲಕ್ಷ ದೊಡ್ಡ ದೊಡ್ಡ ಮೊತ್ತ ಕೊಡುವವರೆಗೂ ಯಾಕೆ ಕಾದದ್ದು ಅಂತ ಅದು.
ನಲವತ್ತು ಲಕ್ಷ ಕೊಡುವವರೆಗಂದ್ರೆ ಇವರಲ್ಲಿ ಒಂದು ಭಯ, ನನ್ನ ಖಾಸಗಿ ವಿಡಿಯೋ ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ಅವ್ರ ಹತ್ರ ಉಂಟು ಅಂತ ಅವ್ರು ಹೇಳ್ತಾರೆ, ಅವ್ರು ಎಲ್ಲಿಯೂ ತೋರಿಸ್ಲಿಲ್ಲ. ಅವ್ರು ಹೇಳ್ತಾ ಇದ್ರೆ ಖಾಸಗಿ ವಿಡಿಯೋ ಉಂಟು ಅಂತ, ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ರೆಪ್ಯುಟೇಷನ್ ಒಂದೇ ಭಯ ಏನು ಅಂದ್ರೆ ಮಾನ ಮರ್ಯಾದೆಗೆ ಅನ್ಸ್ತಾ ಇದ್ದಾರೆ.
ಹೌದು, ಅದು ಅದು
ಸೌದವ್ರೆ
ಹಾ,
ಖಾಸಗಿ ವಿಡಿಯೋ ಬರುವುದು ಹೇಗೆ ಅಂತ.
ಸೌದವ್ರೆ ಈಗ
ಇವರು ಹೋಗುದಿಲ್ಲ.
ಖಾಸಗಿ ವಿಡಿಯೋ ಅಂದ್ರೆ ಖಾಸಗಿ ರೂಮಲ್ಲೇ ಕುತ್ಕೊಂಡ್ರೆ ಖಾಸಗಿ ವಿಡಿಯೋ ಅಲ್ಲ.
ಅಲ್ಲಲ್ಲ, ಹೆಣ್ಣು ನೋಡ್ಲಿಕ್ಕೆ ಬಂದ್ ಬಂದಿದ್ದು ಅಂತ ಹೇಳ್ತೀರಿ.
ಹೆಣ್ಣು ನೋಡ್ಲಿಕ್ಕೆ ಬಂದಾಗ್ಲೂ ಫೋಟೋ ತೆಗಿಸಿದ್ದಾರೆ.
ಹೌದು, ಹೆಣ್ಣು ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಸಿಟಿ ಸೆಂಟರ್.
ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಖಾಸಗಿ ಆಗೋದು ಹೇಗೆ ಅಂತ?
ಅವ್ ಅಲ್ಲ, ಹೆಣ್ಣು ನೋಡ್ಲಿಕ್ಕೆ ಇವರು ಬರ್ತಾರಲ್ವಾ, ಅವಾಗ ಇವರನ್ನು ಒಟ್ಟಿಗೆ ಕುತ್ಕೊಳ್ಳಿಸಿ ಫೋಟೋ ಉಂಟು ತೆಗೆಸಿದ್ದಾರೆ.
ಆದ್ರೆ ಅದು ಸಿಟಿ ಸೆಂಟರ್ ಅಲ್ಲಿ ಅಲ್ವಾ?
ಅದು ಸಿಟಿ ಸೆಂಟರ್ ಮಾಲ್ ಅಲ್ಲಿ ಅದು ಅಂತ ಅಷ್ಟು ಅಷ್ಟು ಹೆದರಿಕೆ ಏಕೆ ಅಂತ.
ಸಿಟಿಸನ್ ಎರಡನೇ ಸಲದು ನಾನು ಹೇಳಿದ್ನಲ್ಲ, ಎರಡನೇ ಹೆದರಿಕೆ ಅಂದ್ರೆ ಇವರು ಹೇಳುದು, ಹೇಳುವ ಪ್ರಕಾರ ಇವರು ಕಾಲ್ ಮಾಡಿ ಹೇಳ್ತಾರೆ ನಂದು ಖಾಸಗಿ ವಿಡಿಯೋ ಉಂಟು ಅಂತ ಅವರ ಹತ್ರ.
ಹೌದು, ಅದು ಹೇಗೆ ಬರುವುದು ಅಂತ ಬೇಕಲ್ಲ.
ಇಲ್ಲದೆ ಇರುವಾಗ ಇವರು ಇದು ಹೆಂಗೆ ತಿಳ್ಕೊಳ್ಳೋದು ಹೇಗಂದ್ರೆ, ನೋಡಿ ಮುಖ ನೋಡಿ
ರೂಮಿಗೆ ಹೋಗುದಿಲ್ಲ, ಖಾಸಗಿ
ಹ?
ಹೋಗಿ
ಅಲ್ಲ, ಅದು
ರೂಮಿಗೆ ಹೋಗ್ತಾರೆ ಖಾಸಗಿ.
ಪಕ್ಕದಲ್ಲಿ
ಇನ್ವೆಸ್ಟಿಗೇಷನ್ ಅಲ್ಲಿ ಇವರು ಹೇಳಿದ್ದಾರೆ.
ಅಲ್ಲ, ಅಂತ ವೀಕ್ನೆಸ್ ಇಲ್ಲದ್ರೆ ಖಾಸಗಿ ವಿಡಿಯೋ ಬರುವುದು ಎಲ್ಲಿಂದ?
ಅಲ್ಲ, ಖಾಸಗಿ ಅಂತ ಹೇಳಿದ್ರೆ ಇವರು ಅನೈತಿಕವಾಗಿದ್ದಾರೆ ಅಂತ ಆಯ್ತಾ? ಆಮೇಲೆ
ಅನೈತಿಕವಾಗಿರುವುದು ಅಲ್ಲ, ಅನೈತಿಕವಾಗಿ ಇರುವುದಲ್ಲ. ಖಾಸಗಿ ವಿಡಿಯೋ ಅಂದ್ರೆ ಅವರ ಒಟ್ಟಿಗೆ ಕೂತದ್ದು ವಿಡಿಯೋನು ಖಾಸಗಿ ಆಗುದಿಲ್ಲ.
ಹೇಗೆ ಖಾಸಗಿ
ಅದು ಖಾಸಗಿ ಅಂತ ಹೇಗೆ ಆಗ್ತದೆ?
ಪ್ರೂವ್ ಅದು ಪ್ರೂವ್ ಮಾಡ್ಬೋದಲ್ಲ.
ಅದು ಹೇಗೆ ಖಾಸಗಿ?
ಅವರು ಒಟ್ಟಿಗೆ ಕುತ್ಕೊಳ್ತಾರೆ,
ಒಂದು ಮಾಲಲ್ಲಿ.
ಅಲ್ಲ, ಅಷ್ಟೇ ಅಂತ ಪ್ರೂವ್ ಮಾಡ್ಬೋದಲ್ಲ.
ಒಟ್ಟಿಗೆ ಇರ್ತಾರೆ.
ಯಾವುದು ಅಷ್ಟೇ ಅಂತ ಇನ್ವೆಸ್ಟಿಗೇಷನ್ ಪ್ರೂವ್ ಮಾಡ್ಬೇಕಲ್ಲ.
ಅಷ್ಟೇ ಅಂತ ಪ್ರೂವ್ ಮಾಡಬಹುದಲ್ಲ, ಗೊತ್ತಿ ಗೊತ್ತಿದ್ದಷ್ಟೇ ಅಂತ.
ಅಲ್ಲ ಮೇಡಮ್, ಯಾವುದೇ ಒಂದು ವೀಕ್ನೆಸ್ ಇಲ್ಲದಿದ್ರೆ ಅದು ಅವರು ಅದನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಯಾವ ಯಾರಾದ್ರೂ ಸಹ.
ಹಾ, ಆ ವೀಕ್ನೆಸ್ ಆ ವೀಕ್ನೆಸ್ ಇಟ್ಕೊಂಡಲ್ವಾ, ಇಲ್ಲ ಅಂದ್ರೆ ನಲ್ವತ್ತು ಲಕ್ಷ ಕೊಡ್ತಾರಾ?
ಹೌದು, ಯಾವ ವೀಕ್ನೆಸ್ ಅಂತ ವೀಕ್ನೆಸ್ ಇರ್ಬೇಕಲ್ಲ. ಅದೇ ಈ ಅಂತ ವೀಕ್ನೆಸ್ ಯಾವ್ದು?
ಅಂತ ವೀಕ್ನೆಸ್ ಯಾವುದು?
ಮಾಲಲ್ಲಿ ಬರೋದು ವೀಕ್ನೆಸ್?
ವೀಕ್ನೆಸ್ ಉಂಟು ಇವರದ್ದು. ವೀಕ್ನೆಸ್ ಏನಂದ್ರೆ ಇವರು ಮರ್ಯಾದೆಗೋಸ್ಕರ ಅಂಜುತ್ತಾರೆ.
ಹೌದು,
ಅಲ್ಲ, ಈಗ ಒಂದು
ಹಾ,
ಮರ್ಯಾದೆಗೂ ಖಾಸಗಿ ವಿಡಿಯೋಗೆ ಏನ್ ಸಂಬಂಧ ಮೇಡಮ್?
ಖಾಸಗಿ
ಏನು?
ಏನಾದ್ರೂ ಸಣ್ಣ ವೀಕ್ನೆಸ್ ಇಲ್ಲದ್ರೆ ಅವ್ರು ಹಿಡ್ಕೊಳ್ಳೋದು ಹೇಗೆ ಅಂತ ಬೇಕಲ್ಲ.
ಅಲ್ಲ, ಈಗ ಖಾಸಗಿ ವಿಡಿಯೋದ ವಿಷಯಕ್ಕೆ ಬರೋಣ ಮೇಡಮ್.
ಹಾ,
ಈಗ ಅವರು ಖಾಸಗಿ ವಿಡಿಯೋ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವಾ?
ಹೌದು.
ಅವ್ರಿಗೆ ಇಲ್ಲ ಅಂತ ಗೊತ್ತಿಲ್ಲ, ಗೊತ್ತಿದ್ಮೇಲೆ ಯಾಕೆ ಅಷ್ಟು ಭಯ?
ಭಯ ಅನ್ನೋದಂದ್ರೆ ಇವರು ಹೆಣ್ಣು ಹೆಣ್ಣು ನೋಡ್ಲಿಕ್ಕೋಸ್ಕರ ಬರ್ತಾರಲ್ವಾ, ಬಂದ್ಬಿಟ್ಟು ಇವರು ಹೆಣ್ಣು ನೋಡ್ತಾರೆ. ಬೇರೆ ಎರಡು ಮೂರು ದಿವಸದಲ್ಲಿ ಇವರು ಹೆಣ್ಣು ನೋಡಿ ಅವ್ರ ಜೊತೆ ಫೋಟೋ ಎಲ್ಲ ತೆಗ್ಸಿದ್ದಾರೆ. ಅವರು ತೆಗ್ಸಿದ್ದು ಕೂತ್ಕೊಂಡು.
ಅಲ್ಲ, ಈಗ ಒಂದು ಮ
ಅದೇನಂದ್ರೆ ಇವರು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ.
ಅಲ್ಲ, ಒಂದು ಮದ್ವೆ ಆಗಿದೆ ಆಲ್ರೆಡಿ.
ಮದುವೆ ಅಂದ್ರೆ ಇವ್ರದ್ದು ಕೇರಳದವರು.
ಕೇರಳದವರು ಇಲ್ಲಿ ಬಂದು ಎರಡನೇ ಮದ್ವೆ ಆಗ್ಬೋದಾ?
ಎರಡನೇ ಮದುವೆ ಆಗ್ಲಿಕ್ಕೆ ಬಂದದಲ್ಲ, ಈ ಶೆಫಿಯಾ ಎರಡನೇ
ಮತ್ತೆ ನೋಡಿ,
ಅಲ್ಲ, ಹೆಣ್ಣು
ಹೆಣ್ಣು ನೋಡ್ಲಿಕ್ಕೆ ಬರುದು
ಮದುವೆ ಆಗ್ಲಿಕ್ಕೆ
ನೋಡ್ಲಿಕ್ಕೆ ಬಂದಿದ್ದು,
ಯಾಕಂದ್ರೆ ಹೆಣ್ಣು
ಕರ್ಸ್ಕೊಂಡದ್ದು.
ಮತ್ತೆ ಯಾಕೆ ಬಂದಿದ್ದು ಹೆಣ್ಣು ನೋಡಕ್ಕೆ?
ನೋಡ್ಲಿಕ್ಕೆ ಬರುದು ಯಾಕೆ?
ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಅಂತ.
ಹೆಣ್ಣು ನೋಡ್ಲಿಕ್ಕೆ ಕರ್ಸ್ಕೊಂಡದ್ದು ಸೆಫಿಯಾ ಅನ್ನೋಳು. ಇವ್ರು ಎರಡನೇ ಮದುವೆ ಮಾಡ್ಬೇಕು ಅಂತ ಉಂಟು.
ಹೌದು, ಇವರಿಗೆ ಇವರಿಗೆ ಅಂತ ವೀಕ್ನೆಸ್ ಅಂತ ಅಂತ ಅಲ್ಲ, ಅದೇ ಹೆಣ್ಣು ನೋಡುವಂತ ವೀಕ್ನೆಸ್.
ಅಲ್ಲ, ಇವರ ಇವರ ವೈಫಿನ ವಿಷಯ ಹೇಳಿ.
ಮೂರು ಮಕ್ಕಳಿದ್ದಾರೆ,
ಹಾ,
ಆಲ್ರೆಡಿ ಒಂದು
ಐವತ್ತ ಮೂರು ವರ್ಷ ಅಂತ ಹೇಳ್ತೀರಿ.
ಇವರ ಹದಿನೈದು ವರ್ಷದಿಂದ ಇವರ ವೈಫಿಗೆ ಮೆಂಟಲಿ ಡಿಪ್ರೆಷನ್.
ಮದುವೆ ಆಗಿದೆ, ಮತ್ತೆ ಯಾಕೆ ಬಂದದ್ದು ಹೇಳಿ?
ಹಾ
ಅವರ ಮನೆಯಲ್ಲಿ ಮದುವೆಗೆ ಏನು ಅಬ್ಜೆಕ್ಷನ್ ಇಲ್ಲ.
ಹೌದು, ಒಬ್ಜೆಕ್ಷನ್ ಆದ್ರೆ ಅಲ್ಲಿ ಊರಲ್ಲಿ ನೋಡ್ಕೊಳ್ಬಹುದಲ್ಲ, ಇಲ್ಲಿಗೆ ಮಂಗಳೂರಿಗೆ ಬಂದು ಹೇಗೆ ನೋಡ್ಬೇಕು ಅಂತ.
ಈ ಮಂಗಳೂರು ಅಂತ ಗೊತ್ತಿರುದಿಲ್ಲಲ್ಲ, ಈ ಶೆಫಿಯಾ ಕೇರಳ ಕೇರಳದವರಲ್ಲ, ಅವರಿಗೆ ಗೊತ್ತಿಲ್ಲ ಇದು ಮಂಗಳೂರು ಅಂತ.
ಅಲ್ಲ, ಅವರಿಗೆ ಅವಳಿಗೆ ಅವರಿಗೆ ಆಕ್ಚುಲಿ ಎಂತ
ಅವ್ರು ಕೇರಳ,
ಅಷ್ಟೊಂದು ಅಷ್ಟೊಂದು ಮಗು ಮುಗ್ಧವ ಅಂತ ಮಂಗಳೂರು ಗೊತ್ತಿಲ್ಲ, ಅದೊಂದು ಮುಗ್ಧ ಯಾರು
ಮಂಗಳೂರು
ಅಲ್ಲ, ಅವಳಿಗೆ ಎಂತ
ಇದ್ದಾರಾ?
ಗೊತ್ತಿಲ್ಲಲ್ಲ, ಕೇರಳದೇ ಶೆಫಿಯಾ. ಈ ಇದ್ರದ್ದು ಬ್ರೋಕರ್ ಇರುವುದು ಕೇರಳದವರು, ಮಲಪ್ಪುರಂನವರು. ಮಂಗಳೂರಿಗೆ ಬರುದಲ್ಲ ಇವರು, ಮೊದಲು ಅವರ ಹತ್ರ ಕಾಂಟ್ಯಾಕ್ಟ್ ಆಗುದು.
ಅಲ್ಲ ಅಲ್ಲ, ಅದು ಏನೇ ಆಗಿರ್ಲಿ, ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಅನೈತಿಕವಾಗಿ ಪರಿವರ್ತನೆ ಆಗಿದ್ದು ಹೇಗೆ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಹಾ, ಅನೈತಿಕವಾಗಿ ಪರಿವರ್ತನೆ ಅವ್ರು ಮಾಡಿದ್ದು ಅವರೇ.
ಯಾರು?
ನಾವಿವಾಗ ಏಳು ಜನರು ಇದು
ಅಲ್ಲ,
ಇವರು ಹೋಗಿದ್ರೆ
ಎಫ್ I R
ಅವರು ಹೇಗೆ ಮಾಡಿದ್ರು?
ಹೇಗ್ ಮಾಡ್ತಾರೆ?
ಮಾಡಿದ್ದೇನೆ ಮಾಡಿದ್ದಾರೆ ಅವರು.
ಅಲ್ಲ, ಇವರು ಆಗ ಅದಕ್ಕೆ ಒಳಗಾಗದೆ ಅವರು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ?
ಒಳಗಾಗಿರುವಂತಹ ಎಲ್ಲಾ ಸಂಭವಗಳು ಇದೆ.
ಅಲ್ಲ, ಈಗ ನೋಡಿ, ಅವರು ಹಾಗೆ ಹೇಳಿದ್ರಲ್ಲ, ಆಲ್ರೆಡಿ ನಮ್ಮಲ್ಲಿ ಒಂದು ವಿಡಿಯೋ ಕಳಿಸಿ, ಇದು ಇದೇ ತರ ನಾಳೆ ನಿಮ್ದು ಬರ್ತದೆ ಅಂತ ಹೇಳುವಾಗ ಖುಷಿ ಆಗುತ್ತೆ ಸರ್.
ಅಲ್ಲ, ಆ ಥರದ್ದು ಶ- ಸನ್ನಿವೇಶ ಆಗಿದ್ರೆ ಆಗಿದ್ರೆ ಅವ್ರು ಹೇಳಿದಕ್ಕೆ ಹೆದರುವ ಅಗತ್ಯ ಉಂಟು.
ಆಗ ಖಂಡಿತ ಖಂಡಿತ. ಇವಾಗ ಎ ಟೆಕ್ನಾಲಜಿ ಇರುವಂತ ಸಮಯ ಅಲ್ಲ, ಆಗ ಅವರಿಗೆ ಸ್ವಲ್ಪ ಹೆದರಿಕೆ ಆಗಿ.
ಸನ್ನಿವೇಶ ಆಗದೇ ಇದ್ದಾಗ ಸನ್ನಿವೇಶ ಆಗದೇ ಇದ್ದಾಗ ವೈಯಕ್ತಿಕವಾಗಿ ಅವರು ಹೆದರುವ ಅಗತ್ಯ ಇರಲಿಲ್ಲ.
ಹಾ,
ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ರ- ಎರಡು ಫೋಟೋ, ಎರಡು ವಿಡಿಯೋ ಇಟ್ಕೊಂಡಿದ್ರೆ, ಪಬ್ಲಿಕ್ ಸ್ಪೇಸ್ ಅಲ್ಲಿ ನಡೆದ ವಿಡಿಯೋ ಇಟ್ಕೊಂಡಿದ್ರೆ ಅದನ್ನ ಅದರ ಬಗ್ಗೆ ಹೆದರುವ ಅಗತ್ಯ ಇರಲಿಲ್ಲ.
ನೋಡಿ ಇವ್ರೇ, ನಿಮ್ಮ ಹೆಸರು ಗೊತ್ತಿಲ್ಲ ನೋಡಿ, ಇವ್ರು ಹೆಣ್ಣು ನೋಡ್ಲಿಕ್ಕೆ ಬರ್ತಾರೆ ಅಲ್ವಾ, ಕೇರಳದಂತಹ ಕೇರಳದ ಶೆಫಿಯ ಇವರಿಗೆ ತೋರ್ಸುದು ಕೇರಳದ ಹುಡುಗಿ ಅಂತ.
ಆ ಸೆಫಿಯ ಕೇರಳವ ಮಾಣಿಯ?
ಅಲ್ಲ, ಇಬ್ರು ಇದ್ದಾರೆ, ಎರಡು ಯಾಕೆ ಎರಡು ಇದ್ದಾರೆ.
ಅಲ್ಲಲ್ಲ, ಎರಡು ಶೆಫಿಯ ಇದ್ದಾರೆ, ಒಬ್ಳು ಮಾಣಿ ಶೆಫಿಯ, ಒಬ್ಳು ಕೇರಳ ಶೆಫಿಯ. ಬ್ರೋಕರ್ ಆಗಿದ್ದಾರೆ ಕೇರಳ ಶೆಫಿಯ. ಮೊದ್ಲಿಂದಲೂ ಇವರಿಗೆ ಪರಿಚಯ ಇರುವವರೇ, ಕೇರಳ ಮೂಲದವರೇ. ಇವ್ರು ಹೇಳ್ತಾರೆ, ನಾನು ಹೇಳಿಲ್ವಾ ಇವಾಗ ಕೇರಳದ ಹುಡುಗಿ ಅಂತ. ಇವರು ಮೊದ್ಲು ನನ್ಗೆ ಈ ಕೇರಳದ ಹುಡುಗಿ ಬೇಡ, ಮಂಗಳೂರಿನ ಹುಡುಗಿ ಬೇಡ ಅಂತ ವಾಪಸ್ ಹೋಗ್ತಾರೆ. ಎರಡನೇ ಟರ್ಮ್ ಆಗಿದೆ ಇವ್ರು ಬರುದು ಪುನಃ.
ಇಲ್ಲಿ ಕ್ಲಿಯರ್ ಆಗ್ಬೇಕಾಗಿರೋದು ಮಂಗಳೂರು ಹುಡುಗಿನ ಕೇರಳ ಹುಡುಗಿನಲ್ಲ, ಇವರಿಗೆ ಯಾಕೆ ಹೆದರಿಕೆ ಅನ್ನೋದು.
ಹಾ ಹಾ, ಇವ್ರಿಗೆ ಹೆದರಿಕೆ ಅಂದ್ರೆ ನಾನು ಹೇಳಿಲ್ವಾ, ಅವ್ರು ಇವಾಗ ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೇನೆ ಅಂತ ಹೇಳಿ ಇವರನ್ನು
ಅದೇ ಯಾ ಆ ವಿಡಿಯೋಸ್
ಯಾವ ವಿಡಿಯೋ,
ಭಯಪಡಿಸಿದ್ದಾರೆ.
ವಿಡಿಯೋಸ್ ಉಂಟು ಅಂತ
ಯಾವ ವಿಡಿಯೋ?
ಹಾ
ಆದ್ರೆ ಅಂತ ಸನ್ನಿವೇಶದಲ್ಲಿ ಅವರು ಒಳಗಾಗಿದ್ರು ಅಂತ ಅರ್ಥ.
ಅಲ್ಲ, ಇವರು ಫಸ್ಟ್ ಸಿಟಿ ಸೆಂಟರ್ಗೆ ಬಂದದಲ್ಲ, ಬೇರೆ ಕಡೆ ಬಂದಿದ್ದು ಇವರು ಫಸ್ಟ್.
ಹಾ, ಬೇರೆ ಕಡೆಗೆ ಬಂದಿದ್ದಾರೆ, ಬಶೀರ್ ಕಡಂಬು ಮನೆಗೆ ಬಂದಿದ್ದಾರೆ.
ಫಸ್ಟ್ ಆ ಕಡೆ. ಹಾ, ಫಸ್ಟ್ ಹಾಗಾದ್ರೆ
ಬೇರೆ ಕಡೆ ಬಂದಿದ್ದಾರೆ.
ಅಲ್ಲ, ಫಸ್ಟ್ ಸಿಟಿ ಸೆಂಟರ್ಗೆ ಬರ್ತಾರೆ, ಅಲ್ಲಿ ಹುಡುಗಿ ನೋಡ್ತಾರೆ, ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಇವ್ರು ವಾಪಸ್ ಹೋಗ್ತಾರೆ.
ಓಕೆ.
ಯಾಕಂದ್ರೆ ನಂಗೆ ಹುಡುಗಿ ಇದು ಬೇಡ, ಕೇರಳದವರಾದ್ರೆ ಆಗ್ಬೋದು. ಇಲ್ಲ ಅವರು ಮೂಲತಃ ಕೇರಳದವರು, ಇಲ್ಲಿ ಕುತ್ಕೊಂಡದ್ದು ಮನೆ ಮಾಡಿ ಅಂತ ಯಾರು ಹೇಳ್ತಾರೆ? ಈ ಮಾನಿ ಶೆಫಿಯನ್ನು ಬಶೀರ್ ಹೇಳ್ತಾನೆ. ಇವರು ಎರಡನೇ ಟರ್ಮ್ ಬರೋದಾಗಿದೆ ಈ ವಿಟ್ಲ ಬಶೀರ್ನ ಮನೆಗೆ, ಅವಾಗ ಕರೆಸ್ಕೊಳ್ಳುವುದು ಇವರು.
ಈ ಕಡಂಬು ಯಾರೋ ನಿಮ್ಗೆ ಒಂದು ಬೆದರಿಕೆ ಹಾಕಿದ್ರಂತ ಹೇಳಿದ್ರೆ ಅದು ಯಾರು
ಅಲ್ಲಿ ವಿಡಿಯೋ ಆಗಿದೆ ಅಂತೀರಾ? ಅಲ್ಲಿ
ಹಾ, ಅಲ್ಲಿ ವಿಡಿಯೋ
ಮೇಡಮ್?
ವಿಡಿಯೋ ಆಗಿದೆ ಅಂದ್ರೆ ಅಲ್ಲಿ ಏನೋ ನಡೆದಿದೆ, ಅದೇ ವಿಡಿಯೋ.
ಆಗಿದೆ, ಎಲ್ಲಿ ನಡೆದಿರ್ಬಹುದು. ನಾವು
ಅಲ್ಲ,
Madam
ಅಲ್ಲ,
ಅವರು ಅವ್ರ ಹತ್ರ
ಇದರ
ಇವರ ವೀಕ್ನೆಸ್ ಉಂಟು.
madam
ಉಂಟು ಅಂತ ಅವ್ರು ಹೇಳ್ತಾರೆ.
ಅಲ್ಲ ಅಲ್ಲ, ಈಗ ನಾಳೆ ಲಾಯರ್ ಆಗಿ ನಿಮ್ಮ ಎದುರು lawyer ಕೂಡ ಅದೇ ಕೇಳುದು, ಒಂದು ವೀಕ್ನೆಸ್ ಇಲ್ಲಾದ್ರೆ ಹೇಗೆ ಅದು ಆಗ್ತದೆ ಅಂತಾನೆ ಕೇಳುದಲ್ವಾ?
madam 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 ನೀವು ಕಡಂಬು ಯಾರೋ ನಿಮ್ಗೆ ಕಡಂಬು ಏನಂತ ಹೇಳಿದ್ರು, ಯಾರೋ ಬೆದರಿಕೆ ಹಾಕಿದ್ದಾರಂತ.
ಹೌದೌದು, ಬಶೀರ್ ಕಡಂಬು ಅಂತ, ಬಶೀರ್ ಕಡಂಬು ಅಂತ ಅವನಾಗಿದೆ. ನಾನು ಇವತ್ತು ಹೇಳಿಲ್ವಾ, ಮಡಿಕೇರಿಯಲ್ಲಿ ಒಂದು ಎಫ್ I R ದಾಖಲಾಗಿದೆ, ಒಬ್ಬ ಹನಿ ಟ್ರ್ಯಾಪ್ ಕೆಲಸದಲ್ಲಿ ಕಿಂಗ್ ಪಿನ್ ಇದರದ್ದು ಯೋಧನಿಗೆ ಒಂದು ಹನಿ ಟ್ರ್ಯಾಪ್.
ಕಿಂಗ್ ಇದರದ್ದು ಕಿಂಗ್ ಪಿನ್ ಅವರು.
ಸೆವೆನ್ ಅಕ್ಯೂಸ್ ಅಂತ ಹೇಳಿದ್ರಿ.
ಹಾ ಹಾ, ಒಂದು ಬಶೀರ್ ಕಡಂಬು,
ಒಂದು ಶಫಿಯಾ, ಮೊಹಮ್ಮದ್ ಬಶೀರ್,
ಆಯಿಷಾ ಮಿಶ್ರಿಯಾ,
ಮಾಣಿ ಶಫಿಯಾ, ಆಯಿಷತ್ತು ಮಿಶ್ರಿಯಾ ಕೆ ಪಿ, ಮತ್ತೊಂದು ಜುಬೈದ್ ಅವರ ಅಮ್ಮ,
ಹಾ, ಮತ್ತೆ ಕಿಂಗ್ಪಿನ್ ಶಫಿಯಾ.
ಶಫಿಯಾ ಬಶೀರ್, ಮಾಣಿ ಶಫಿಯಾ ಬಶೀರ್.
ಸಫಿಯಾ, ಮಾನಿ ಶಫಿಯಾ, ಮಾನಿ ಶಫಿಯಾ ಕಿಂಗ್ ಪಿನ್ ಇಬ್ರು.
ಅವ್ರು ಯಾರದ್ದು ಅರೆಸ್ಟ್ ಏನೂ ಆಗಿಲ್ಲ ಮೇಡಮ್?
ಏನು ಏನ್ ಆಕ್ಷನ್ ನಾನು ಹೇಳಿಲ್ವಾ?
ಅವ್ರಿಗೆ ಏನು ಆಕ್ಷನ್ ತೆಗಿಲ್ಲ
ಒಂದು ವಾರದಿಂದ ಒಬ್ರು ಸಂತ್ರಸ್ತರು ವಿಟ್ಲ ಠಾಣೆಗೆ ಹೋಗ್ತಾ ಇದ್ದಾರೆ.
ಎಲ್ಲ ರಿಪೀಟ್ ಮಾಡ್ಬೋದಾ?
ಹ, ಮಾಣಿ ಶಫಿಯಾ ಬಶೀರ್, ಆಯಿಷತುಲ್ ಮಿಶ್ರಿಯಾ, ಆಯಿಷಾ ಮಿಶ್ರಿಯಾ ಕೆ ಪಿ, ಅವಳ ಅಮ್ಮ ಜುಬೈದಾ, ಸರಫುದ್ದೀನ್, ಸರಫುದ್ದೀನ್
ಮಾನಿ, ಶಫಿಯಾ, ಬಶೀರ್, ಹಾ, ಆಯಿಷಾ ಮಿಶ್ರಿಯಾ, ಆ ಹುಡುಗಿ, ಹಾ, ಜುಬೇದಾ, ಅರಫುದ್ದೀನ್.
ಶಫಿಯಾ
ಸರಫುದ್ದೀನ್ ಯಾರು ಗೊತ್ತಾ? ಈ ಶಫಿಯನ ಗಂಡ, ಸ್ವಂತ ಗಂಡ.
ಓಕೆ ಓಕೆ, ಹಾ,
ಹಾ, ಶರಫುದ್ದೀನ್.
ಮತ್ತೆ ಶಫಿಯಾ ಕಾಸರಗೋಡು,
ಮತ್ತೆ ಶಫಿಯಾ ಕೇರಳ ಬ್ರೋಕರ್. ಇವರಿಗೆ ಮೊದಲು ಕೇರಳದ ಹುಡುಗಿಯಿಂದ ಪರಿಚಯ ಮಾಡುವಂತವಳು ಈ ಶಫಿಯಾ. ಎರಡು ಶಫಿಯಾ ಇದ್ದಾಳೆ.
ಓಕೆ ಓಕೆ. ಮಾಣಿ ಶಫಿಯಾ.
ಅದ್- ಶರಫುದ್ದೀನ್ ಶರಫುದ್ದೀನ್ ಯಾರ ಗಂಡ?
ಮತ್ತೆ ಇಬ್ರು ಅಪರಿಚಿತರು. ಯಾಕಂದ್ರೆ ಅಪರಿಚಿತರು
ಯಾವ ಸಫಿಯನ ಗಂಡ?
ಮಾಣಿ ಶಫಿಯನ ಗಂಡ.
ಮಾನಿ ಶಫಿಯಾ.
ಇನ್ ಕಮ್ಯುನಿಟಿ ಲೀಡರ್ಸ್ ಯಾರೋ ಬೆದರಿಕೆ
ಈಗ ಮೇಡಮ್, ಇಲ್ಲಿ ಒಂದು ಏನಂದ್ರೆ ಇವರು ಇಷ್ಟು
ಹಾ, ಎಫ್ I R ಆದ ನಂತರ ನಿನ್ನೆ ನಿನ್ನೆ ನಾವು ಎನ್ ಸಿ ಮಾಡುದು, ಮೊನ್ನೆ ಒಬ್ರು ಕಾಲ್ ಮಾಡುದು. ನಾನು ಅವರ ಹೆಸರು ಕೂಡ ರಿವೀಲ್ ಮಾಡಿದ್ದೀನಿ, ಮುಸ್ತಫಾ ಅಂತ. ಇದರಲ್ಲಿ ಆಯಿಷಾ ಮಿಶ್ರಿಯಾ
ಕಮ್ಯುನಿಟಿ ಲೀಡರ್ಸ್ ಅಂತ ಹೇಳಿದ್ರಲ್ಲ ಮೇಡಮ್, ಅದು ಯಾರು ಮೇಡಮ್?
ಯಾರು
ಕಮ್ಯುನಿಟಿ ಲೀಡರ್ಸ್ ಯಾರೋ ನಿಮಗೆ ಬೆದರಿಕೆ
ಮೇಡಮ್ ಈಗ ಮೇಡಮ್ ಮೇಘ
ಕಮ್ಯುನಿಟಿ ಲೀಡರ್ಸ್ ಅಂದ್ರೆ ಎಲ್ಲ ಇವಾಗ ಬಂದವರದ್ದು ಒಂದು ಹತ್ತು ಹದಿನೈದು ಜನ ಇದ್ರು ಬಶೀರನ್ನು ಕರ್ಕೊಂಡು ಬರುವಾಗ. ಮೊದ್ಲಿಗೆ ಅಲ್ಲಿ ನಾನು ಪುತ್ತೂರಲ್ಲಿ ಎನ್ ಸಿ ಮಾಡಿಸ್ತೇನೆ. ಕಮ್ಯುನಿಟಿ ಹೆಸರನ್ನು ಇವಾಗ ಹೇಳಿದ್ರೆ ಸುಮ್ನೆ ಅದು ಅವರವರಿಗೆ ತಕರಾರಾಗುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲರ ಹೆಸರು ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಕಮ್ಯುನಿಟಿ ಲೀಡರ್ ಬಂದು ನಮ್ಮನ್ನು ತಡೀತಾರೆ ಅವ್ರದ್ದು ಹೆಸರು ಎಲ್ಲರೂ ಕೊಟ್ಟಿದ್ದೀವಿ. ಆ
ರಾಜಕೀಯ
ಅಂದ್ರೆ ನಿಮ್ ಕಮ್ಯುನಿಟಿ ನಿಮ್ ಕಮ್ಯುನಿಟಿ ಅವರ?
ಭಾಗದವರು ಪುತ್ತೂರು ವಿಟ್ಲ, ಆ ನಮ್ ಕಮ್ಯುನಿಟಿ ಅವರೇ, ನಮ್ ಕಮ್ಯುನಿಟಿ ಅವರು, ರಾಜಕೀಯದವರು ಅಂತಲ್ಲ, ಕಮ್ಯುನಿಟಿ ಲೀಡರ್ಸ್.
ರಾಜಕೀಯದವರಿದಾರ? ರಾಜಕೀಯ.
Madam, F I R
ಅದರಲ್ಲಿ ಕಾಂಗ್ರೆಸ್ನವರು ಇರ್ಬೋದು, ಬಿಜೆಪಿನವರು ಇರ್ಬೋದು, ಯಾರು ಅಂತ ನಮ್ಗೆ ಗೊತ್ತಿಲ್ಲ.
ಮೇಡಮ್
F I R
madam ಈಗ
ಬಂದವರನ್ನು ಹೆಸರನ್ನು ನಾವು ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದೀವಿ.
ಆಗಿದೆಯಲ್ಲ?
ಮೇಡಮ್ ಈಗ ಒಂದು ಕನ್ಫ್ಯೂಷನ್, ಇವರು ಸಿಟಿ ಸೆಂಟರ್ಗೆ ಹೋದದ ಅಲ್ಲ ಸಿಟಿ ಲಾಡ್ಜ್ಗೆ ಹೋದದ?
ಸಿಟಿ ಲಾಡ್ಜ್ ಅಲ್ಲ, ಸಿಟಿ ಸೆಂಟರ್, ಅದು ಗೊತ್ತುಂಟು.
ಅದು ಅವ್ರಿಗೆ ಅದು ಗೊತ್ತುಂಟ ಕರೆಕ್ಟ್?
ಯಾಕಂದ್ರೆ ನಿನ್ನೆ ಮಹಜರ್ ಮಾಡಿದ್ದಾರೆ.
ಈಗ ಈಗ ಹುಡುಗಿ ನೋಡುದಾದ್ರೆ ಫಸ್ಟ್ ಟೈಮ್ ಅವರು ಇಲ್ಲಿಗೆ ಬಂದ್ರು, ಸರಿಯಾ?
ಹೌದೌದು. ಹ್ಮ್,
ಸೆಕೆಂಡ್ ಟೈಮ್ ಮನೆಗೆ ಒಬ್ಬರೇ ಏಕೆ ಹೋಗ್ಬೇಕು? ಒಂದು ಮನೆಯವರು ಯಾರಾದ್ರೂ ಹೆಂಗಸರನ್ನು ಕರ್ಕೊಂಡು ಹೋಗ್ಬೋದಲ್ಲ? ಹುಡುಗಿ ನೋಡುದು ಪದ್ಧತಿ ಹಾಗೆ ಅಲ್ವಾ?
ಹೌದು, ಹೆಂಗಸರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಈ ಬಶೀರ್ ಕರೆಯುವುದು, ಬಶೀರ್ ಕರೆಯುವುದು ಇವರನ್ನು ಸೆಕೆಂಡ್ ಟೈಮ್ ಬಶೀರ್ ಕರೆಯುವುದು, ಬಶೀರು ಶಫಿಯಾ ಕರೆಯುದು.
ಮನೆಯವರನ್ನು ಕರ್ಕೊಂಡು ಹೋಗ್ಬೇಕು ತಾನೆ? ಇವರೇಕೆ ಒಬ್ಬರು ಬರ್ತಾರೆ? ಇವರಿಗೆ ಅಂತ ವೀಕ್ನೆಸ್ ಏನು? ಹೌದು, ಸೆಕೆಂಡ್ ಟೈಮ್ ಹೌದು, ಬಸ್ ಕರೆಯುವಾಗ ಯಾರಾದ್ರೂ ಅಲ್ಲ, ಒಂದು ಹುಡುಗಿ ನೋಡಿದ ಪದ್ಧತಿ ಹೇಗೆ ನಿಮ್ಗೆ ಗೊತ್ತುಂಟಲ್ಲ, ಸ್ವಲ್ಪ ಹೇಳ್ತೀರಾ ಹೇಗೆ ಹೇಳಿದೆ ಅಂತ?
ಹಾ, ಹೇಳು ಅಂತ ಹೇಳಿ.
ಒಂದು ಇವರು ಒಂದೊಂದು ನೋಡಿ ಹೋಗುದು ಸಿಂಗಲ್, ಯಾರಾದ್ರೂ ಒಟ್ಟಿಗೆ ಬರ್ಬೇಕು ನಿಜ ಬರುವಾಗ, ಯಾರು ಬರ್ಲಿಲ್ಲ.
ಹೌದು. ಹಾ,
ನೆಕ್ಸ್ಟ್ ಟೈಮ್ ಇವರು ಮನೆಗೆ ಏಕೆ ಒಬ್ಬರು ಹೋಗ್ತಾರೆ?
ಮನೆಗೆ ಹೋಗುದಂದ್ರೆ ಬಶೀರ್ ಕರೆ,
ಒಂದು ನಾಲ್ಕು ಹೆಂಗ ಯಾರು ಒಂದೇ ಒಬ್ಬರು ಹೆಂಗಸರನ್ನು ಒಂದು ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗ್ಬೇಕು ತಾನೆ, ಇವರೇಕೆ ಒಬ್ಬರು ಹೋಗ್ತಾರೆ?
ಬಶೀರ್ ಇವರ ಅಣ್ಣ ಇವರ ಅಣ್ಣನಿಗೆ ಎಲ್ಲಾನು ವಿಷಯ ಗೊತ್ತು, ಇವರು ಅಣ್ಣ, ಇವರ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಷಯ ಗೊತ್ತು.
ಅಂದ್ರೆ ಇವರ ವೀಕ್ನೆಸ್ ಉಂಟು ಆಯ್ತಲ್ಲ. ಅಣ್ಣ ಗೊತ್ತಿರ್ಬೇಕು, ಬರ್ಬೇಕಲ್ಲ, ಯಾರಾದ್ರೂ ಬರ್ಬೇಕಲ್ಲ. ಇವರಿಗೆ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವರೊಬ್ಬರು ಏಕೆ ಬರ್ತಾರೆ? ಅಂದ್ರೆ ವೀಕ್ನೆಸ್, ಆದ್ರೆ ಅಂದ್ರೆ ಕೊನೆಯದಾಗಿ ಇವರ ವೀಕ್ನೆಸ್ ಉಂಟು, ಅವರ ಆದ ಹಿಡ್ಕೊಂಡಿದ್ರು.
ಶೆಫಿಯ ಊರು ಗೊತ್ತಿರ್ಲಿಕ್ಕೆ ಶೆ- ಶೆಫಿ ಇದ್ದಾರೆ. ಶೆಫಿಯನಿಗೆ ಊರು ಶೆಫಿ ಅಂದೆ ಅಲ್ವಾ, ಕೇರಳದಿಂದ ಅಂತ ಹೇಳಿ ಕರ್ಕೊಂಡು ಬರುದು.
ಅಲ್ಲ, ಸೆಫಿಯಾ ಯಾರು ಆದ್ರೂ ಇವರು ಮನೆಯವರು ಬೇಕಲ್ಲ ಮೇಡಮ್, ಇವರ ಸಂಬಂಧಿಕ ಅಲ್ಲಲ್ಲ ಸೆಫಿಯಾ.
ಸಂಬಂಧಿಕರು ಮದುವೆ ಆಗ್ಲಿಕ್ಕೋಸ್ಕರ ಬೇಕು, ಅದು ಇವರು ಹೋಗ್ಲಿಲ್ಲ.
ಹೌದು, ಅಲ್ಲ, ಮದುವೆ ಹೆಣ್ಣು ನೋಡ್ಲಿಕ್ಕೆ
ಅಲ್ಲ, ಮದ್ವೆ ಆಗ್ಲಿಕ್ಕೆ ಅಲ್ವಾ,
ಈಗ
ಬೇಕಲ್ಲ ತಾನೇ.
ಮದ್ವೆಗೋಸ್ಕರ ಅಲ್ವಾ?
ಎಫ್ I R ಆಗಿದೆ, ಎಫ್ I R ಆಗಿದೆ.
ಹಾ, ಶುಕ್ರವಾರ ಆಗಿದೆ ಎಫ್ I R.
ಅದರಲ್ಲಿ ಸೆಕ್ಷನ್ಸ್ ಎಲ್ಲ ನಾನ್ ಬೇಲೇಬಲ್ ಅಥವಾ
ಮೂರು ಸೆಕ್ಷನ್ಸ್ ನಾನ್ ಬೇಲೇಬಲ್.
ಹೆಂಗ್ ಮದುವೆ ಹೆಂಗ್ ಗೊತ್ತು ಮಾರ್ರೆ, ಮದುವೆ ಆಗ್ಲಿಕ್ಕೆ?
F I R copy ಮೂರು ಸೆಕ್ಷನ್ ನಾನ್ ಬೇಲೇಬಲ್ ಹಾಕಿದ್ದಾರೆ. ಎಕ್ಸ್ಟಾರ್ಷನ್ ಹಾಕಿದೀವಿ, ಚೀಟಿಂಗ್ ಹಾಕಿದೀವಿ. ಅದರಲ್ಲಿ ಅರೆಸ್ಟ್ ಅಂದ್ರೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೇಕು, ಇನ್ನು ಅರೆಸ್ಟ್ ಆಗ್ಲಿಲ್ಲ. ಅದು ನಮ್ಗೆ ವಿಪರ್ಯಾಸದ ಸಂಗತಿ.
ಅವರು ಬಂಟ್ವಾಳ ಶಿಫ್ಟ್ ಆಗ್ಬೇಕು
ಒಂಜಿ ಸರಿ ಸರಿ ಒಪ್ಪುಗ
ಏನ?
ಕೇಸಿಗೆ? ಎಫ್ I R ಕೇಸಿಗೆ ಬಂಟ್ವಾಳ
ಒಪ್ಪು ಕೂಡ ಎಫ್ I R ಒಂಜಿ ಎರಡು ಒಂಜಿ ಗೊತ್ತಾ ಬೂದೇರೆ ಈ ಜನ ಮರಳು ಜೋರ್ಸು ಅದು ಕಾಸರಗೋಡು ಗೊತ್ತುಂಟು.
ಇಲ್ಲ ಇಲ್ಲ, ವಿಟ್ಲದಲ್ಲೇ ಉಂಟು ಇವಾಗ F I R. But N C ನಿನ್ನೆ ಈ ಕರೆ ಬಂತಲ್ಲ ಬೆದರಿಕೆ ನಾಲ್ಕು ಜನರದ್ದು ಕರೆ ಬಂದದ್ದು, ನಾವು ಎನ್ ಸಿ ಮಾಡಿಸಿದ್ದು ಬಂಟ್ವಾಳದಲ್ಲಿ.
ಇನ್ನೊಂದು ಕೇಸ್.
ಇನ್ನೊಂದು ಹೊಸತು, ಯಾಕಂದ್ರೆ ವಿಟ್ಲದವರೇ ಕೊಡುದು. ವಿಟ್ಲಕ್ಕೆ ಹೋದಾಗ ಬೆದರಿಕೆ ಕರೆ ಬಂದುಂಟು, ಇವರಿಗೆ ಕೇಸು ವಾಪಸ್ ತಗೊಳ್ಳಿ ಅಂತ ಕೆಲವು ನಾನು ಹೇಳಿದ್ನಲ್ಲ ಮುಖಂಡರು ಕಾಲ್ ಮಾಡ್ತಾರೆ. ಅದಕ್ಕೆ ನಮ್ಮ ವಿಟ್ಲದ ಠಾಣೆ ಪೊಲೀಸರು ಏನ್ ಹೇಳ್ತಾರೆ, ನಿಮ್ಗೆ ಕಾಲ್ ಬರುವಾಗ ನೀವು ಯಾವ ಜೂರಿಸ್ಟಿಕ್ಷನ್ ಅಲ್ಲಿ ಇರ್ತೀರಾ ಅಲ್ಲಿಗೆ ಕೇಸ್ ಕೊಡಿ ಅಂತ. ಇವ್ರು ಇರುವುದು ಬಿ ಸಿ ರೋಡ್ ಅಲ್ಲಿ, ಅದಕ್ಕೋಸ್ಕರ ಅಲ್ಲೇ ಒಂದು ನಾನು ಎನ್ ಸಿ ಮಾಡಿಸ್ತೇನೆ ನಿನ್ನೆ. ನಿನ್ನೆ ಅಂದ್ರೆ ಒಂದು ಹನ್ನೊಂದು ಗಂಟೆಗೆ ಏನಾಗಿದೆ.
ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಷ್ಟು ಹನಿ ಟ್ರ್ಯಾಪ್ ಕೇಸ್ ಆಗಿದೆ ಮತ್ತು ಮುಲ್ಕಿಯಲ್ಲಿ.
ಬಿ ಸಿ ರೋಡಲ್ಲಿ ಇರುವವರು ಯಾರು ಹೇಳಿದ್ರಿ?
ಎಸ್ ಎಸ್ ನಾನು ಒಪ್ಕೊಳ್ತೀನಿ.
ಯಾರು ಬಿ ಸಿ ರೋಡಲ್ಲಿ ಇರೋದು?
ಅಲ್ಲ, ಮೊನ್ನೆ ಇವರು ಇವರು ಸ್ಟೇ ಆಗಿದ್ರು ಎರಡು ದಿವಸ.
ಹನಿ ಟ್ರ್ಯಾಪ್ ಇದರಲ್ಲಿರುವಂತ ಏಳು ಜನರು ಮುಸ್ಲಿಮ್ಸ್ ರೀ. ಇದರಲ್ಲಿರುವಂತ ಏಳು ಅಕ್ಯೂಸ್ಡ್ ಮತ್ತೆ
ಅದು ಇದು ದೊಡ್ಡ ರ್ಯಾಕೆಟ್ ಆಗ್ತಿದೆ ಈಗ.
ಅಲ್ಲ, ಯಾವ ಟೈಮಲ್ಲಿ ಸ್ಟೇ ಆಗಿದ್ದು?
ರಾಕೆಟ್, ಇದೊಂದು ದೊಡ್ಡ ಚೈನ್ ಗ್ಯಾಂಗ್. ಹಾ, ಎಸ್ ಎಸ್
ಅಲ್ಲಿ ನೋಡಿ, ಅಲ್ಲಿ ಯಾವ ಟೈಮಲ್ಲಿ ಸ್ಟೇ ಆಗಿದ್ದು?
ಎಂಟು ಕನ್ಫ್ಯೂಷನ್ ಪ್ರೆಸ್ ನೋಟ್ ಗೊತ್ತುಂಟು ಮೇಡಮ್.
ಗೊತ್ತು. ನಾನು ಈ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತು, ಈ ಮಾಣಿ ಸೆಫಿಯಾ ಲೋಕಲ್ ನಲ್ಲಿ ಎಲ್ರಿಗೂ ಪರಿಚಯ ಉಂಟು.
ಅಲ್ಲ ಅಲ್ಲ, ಈಗ ಇವರು ಹೆಸರಲ್ಲಿ ಕನ್ಫ್ಯೂಷನ್ ಬರ್ತದೆ.
ಹದಿನೈದಕ್ಕಲ್ಲ ಜಾಸ್ತಿ ಕೇಸ್ ಇದೆ ಇವ್ರೆ. ಹನಿ ಟ್ರಾಪ್ ಕೇಸ್, ಈ ಹನಿ ಟ್ರಾಪ್ ಇದು ಕಿಂಗ್ ಪಿನ್ ಬಶೀರ್ ಮತ್ತು ಸೆಫಿಯಾ. ನಾನು ಮೊನ್ನೆ ಅವರ ಹೆಸರಿಗೂ ಒಂದು ಒಂಬತ್ತು ಲಕ್ಷ ರೂಪಾಯಿ ಹೋಗಿದೆ, ಶೆಫಿಯನ ಹೆಸರಿಗೆ ನಾಲ್ಕೂವರೆ ಲಕ್ಷ ರೂಪಾಯಿ ಹೋಗಿದೆ.
ಅವರ ಹೆಸರಲ್ಲಿ ಸಹ ಉಂಟು, ಬಶೀರ್ ಅವರ ಹೆಸರಲ್ಲಿ ಸಹ ಉಂಟು.
ಇವಳಾಗಿದೆ ಈ ಎಲ್ಲಾ ಮಕ್ಕಳು ಹುಡುಗಿಯರನ್ನು ಇಟ್ಕೊಂಡು ಇವರನ್ನು ಬ್ಲಾಕ್ ಮೇಲ್ ಮಾಡುದು.
ಅವರಿಗೆ ವಿಡಿಯೋ ಬಂದಾಗ ಮೊದಲು ಇವ್ರನ್ನ ಅಲರ್ಟ್ ಮಾಡ್ಬೇಕು ಅಂತ ಗೊತ್ತಾಗಿದೆ.
ಓಕೆ ಓಕೆ
ಎಷ್ಟು ಜನರ ಮೇಲೆ ಎಫ್ I R ಆಗಿದೆ ಮೇಡಮ್?
ಏಳು.